ಹೆಣ್ಣೊಬ್ಬಳ ಜೀವನ. ಅಣ್ಣ ತಂಗಿ ಎಂದು ಗೊತ್ತಿಲ್ಲದೆ ಮದುವೆಯಾದವರು. ಯಾರ ಜೀವನದಲ್ಲಿ ಏನಾಗುವುದೆಂದು ಊಹಿಸಲು ಅಸಾಧ್ಯ. ಅದರ ಅರ್ಥವನ್ನು ಹೇಳುವುದೇ ಈ ಕತೆ. ವಿಮಲಾ, ನಾನಿನ್ನು ಬದುಕಲಾರೆ. ನಾನು ಹೋದರೆ ನಿನ್ನ ಗತಿಯೇನು? ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಒಡವೆ ವಸ್ತ್ರಗಳಂತೆ ಕಾಪಾಡಬೇಕು. ಏನೂ ಆಗೋಲ್ಲಮ್ಮ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ. ನೀನು ಹೀಗೆ ಹೆದರಿಸಿದರೆ ನಾನು ಹೇಗೆ ಧೈರ್ಯ ತೆಗೆದುಕೊಳ್ಳೋದು? ಡಾಕ್ಟರ್ ಬಂದು ಒಂದು ಡೋಸ್ ಔಷಧಿ ಕೊಟ್ಟರೆ ನಾಳೆ ಬೆಳಗ್ಗೆಗೆ ಸರಿ ಹೋಗ್ತೀಯಾ? ಸರಿ, ಛತ್ರಿ ತೆಗೆದುಕೊಂಡು ಹೋಗು. ಹೌದು, ಹೊರಗಡೆ ಬೆಳಗಿನಿಂದ ಜೋರಾಗಿ ಮಳೆ ಬರುತ್ತಿತ್ತು. ಸರಿಯಮ್ಮ, ಈಗಲೇ ಬಂದ್ಬಿಡ್ತೀನಿ. ಛತ್ರಿ ಹಿಡಿದುಕೊಂಡು ಲಘುಬಗೆಯಿಂದ ಔಷಧಾಲಯಕ್ಕೆ ನಡೆದಳು. ಅವಳ ತಾಯಿಗೆ ಆಗಿಂದಾಗೆ ಹೀಗೆ ಅಸ್ತಮಾ ಉಲ್ಬಣಿಸುತ್ತಿತ್ತು. ಔಷಧಾಲಯದಲ್ಲಿ ಮಳೆಯ ಕಾರಣದಿಂದ ಕೆಲವೇ ರೋಗಿಗಳಿದ್ದರು. ಸ್ವಲ್ಪ ಹೊತ್ತು ಕಾದರೆ ಈ ರೋಗಿಗಳನ್ನು ಉಪಚರಿಸಿ ತನ್ನ ಜೊತೆಯೇ ಡಾಕ್ಟರ್ ಬರುವರೆಂಬ ನಿರೀಕ್ಷೆಯಲ್ಲಿ ಅಲ್ಲೇ ಬೆಂಚಿನ ಮೇಲೆ ಕುಳಿತಳು. ತನ್ನ ಸರದಿ ಬಂದಾಗ ಡಾಕ್ಟರ್ ತನ್ನ ತಾಯಿಗೆ ಹುಷಾರಿಲ್ಲದ ಕಾರಣ ತಾನು ಬೇಗನೆ ಮನೆಗೆ ಹೋಗುತ್ತಿದ್ದೇನೆ, ಸದ್ಯಕ್ಕೆ ಔಷಧ ಕೊಡುತ್ತೇನೆ, ರೋಗಿಯನ್ನು ಮರುದಿನ ಬಂದು ನೋಡುತ್ತೇನೆ ಎಂದರು. ಅವಳು ಔಷಧಾಲಯದಿಂದ ಹೊರಗೆ ಬರುವಾಗ ಮಳೆಯ ರಭಸ ಹೆಚ್ಚಾಗಿತ್ತು. ಜೊತೆಗೆ ಗುಡುಗು ಮಿಂಚು ಇತ್ತು. ಅರ್ಧ ಪರ್ಲಂಗಿನ ದೂರ ಕ್ರಮಿಸುವಲ್ಲಿ ಕೈಲಿದ್ದ ಛತ್ರಿ ಉಲ್ಟಾ ತಿರುಗಿ ಹಾರಿ ಹೋಯಿತು. ಸುತ್ತಲೂ ನೋಡಿದರೆ ಒಂದು ಆಶ್ರಯವೂ ಕಾಣಲಿಲ್ಲ. ಮಳೆಯಲ್ಲಿ ನೆನೆಯುತ್ತಲೇ ಸ್ವಲ್ಪವೇ ತೆರೆದ ಒಂದು ಮನೆಯ ಗೇಟ್ ಕಂಡಿತು. ಆ ಮನೆಯ ಸಜ್ಜದ ಕೆಳಗೆ ನಿಲ್ಲಲು ಗೇಟಿನ ಒಳ ನಡೆದಳು. ಸಜ್ಜದ ಕೆಳಗೆ ನಿಲ್ಲುವಾಗ ಆಯಾ ತಪ್ಪಿ ಪಕ್ಕದ ಮಲ್ಲಿಗೆ ಬಳ್ಳಿ ಹಿಡಿದಳು. ಅಷ್ಟರಲ್ಲಿ ಮನೆಯ ಒಳಗಿನಿಂದ ಯಾರೀ ಅದು ಸಜ್ಜದ ಕೆಳಗೆ ನಿಂತಿದ್ದು ಎಂಬ ಶಬ್ದಕ್ಕೆ ತಲೆ ಎತ್ತಿ ನೋಡಿದರೆ ಒಬ್ಬ ವ್ಯಕ್ತಿ ಪೋರ್ಟಿಕಾದಲ್ಲಿ ನಿಂತಿದ್ದಾರೆ. ಒಳಗೆ ಬನ್ನಿ, ಇಷ್ಟು ಜೋರು ಮಳೆಗೆ ಅಲ್ಲಿ ನಿಂತರೆ ಇರಿಚಲು ಸಿಡಿಯುವುದಿಲ್ಲವೇ? ವಿಮಲಳು ದ್ವಂದ್ವದಲ್ಲಿ ಸಿಲುಕಿದಳು. ಅವಳೇನೋ ತೊಯ್ಯುತ್ತಿದ್ದಾಳೆ, ಆದರೆ ಮನೆಯಲ್ಲಿ ಇವರೊಬ್ಬರೇ ವ್ಯಕ್ತಿ ಇರುವರೇನೋ? ಒಳಗೆ ಹೋದರೆ ತಾನೆಷ್ಟು ಸುರಕ್ಷಿತಳು? ಬನ್ರಿ ಒಳಗೆ, ನೆನೆಯುವುದೇ ಆದರೆ ಇಲ್ಲಿ ಬಂದು ನಿಲ್ಲೋದ್ಯಾಕೆ? ಮಳೆನಲ್ಲೇ ಹೋಗಬಹುದಲ್ಲ. ವಿಧಿಯಿಲ್ಲದೆ ವಿಮಲ ಆ ಮನೆಯೊಳಗೆ ಹೋದಳು. ಬನ್ನಿ, ಇಲ್ಲೇ ಕೂತ್ಕೊಳ್ಳಿ. ಹೊಸ ಮಳೆ ಆದ್ದರಿಂದ ಎಲ್ಲ ಕಡೆಯಿಂದಲೂ ಇರ್ಚಲು ಹೊಡೆಯುತ್ತೆ. ಗಾಳಿ ಕೂಡ ನೋಡಿ ಎಷ್ಟು ಜೋರಾಗಿದೆ. ಹೌದು, ಬೆಳಗಿನಿಂದ ಮಳೆ, ಈಗ 10 ನಿಮಿಷದಿಂದ ಜೋರಾಯಿತು ನೋಡಿ. ಜೊತೆಗೆ ಗುಡುಗು ಸಿಡಿಲು ಬೇರೆ. ಇರಿ, ನಾನು ಸ್ವಲ್ಪ ಕಾಫಿ ಮಾಡಿ ತರ್ತೀನಿ ಎಂದು ಆತ ಬೇಡ ಬೇಡವೆಂದರೂ ಅಡುಗೆ ಮನೆಗೆ ಹೋದರು. ಅವಳಿಗೊಂದು ಕಪ್ ಕಾಫಿ ಕೊಡುತ್ತಾ ತಾನೊಂದು ಕಪ್ನ ಕಾಫಿ ಕುಡಿಯಲು ತೊಡಗಿದರು. ನನ್ನ ಹೆಸರು ವಿಷ್ಣು ಶರ್ಮಾ ಅಂತ. ನಿಮ್ಮ ಹೆಸರೇನು? ನನ್ನ ಹೆಸರು ವಿಮಲಾ. ಓ, ಒಳ್ಳೆಯ ಹೆಸರು. ನಂದು ಇಂಜಿನಿಯರಿಂಗ್ ಆಯಿತು. ಒಂದೆರಡು ಕಡೆ ಇಂಟರ್ವ್ಯೂ ಆಗಿದೆ, ನೋಡಬೇಕು ಎಲ್ಲಿ ಸಿಗುತ್ತೋ. ನೀವೇನು ಓದ್ತಿದ್ದೀರಾ? ಸೆಕೆಂಡ್ PUC ಆಯಿತು, ರಿಸಲ್ಟ್ಗೆ ಕಾಯ್ತಾ ಇದ್ದೀನಿ. ಜೊತೆಗೆ ಟೈಪಿಂಗ್ ಮತ್ತು ಶಾರ್ಟ್ ಹ್ಯಾಂಡ್ ಕಲಿತಾ ಇದ್ದೀನಿ. ಮನೆಯಲ್ಲಿ ನೀವು ಒಬ್ಬರೇನ ಇರೋದು ಎಂದು ಧೈರ್ಯವಾಗಿ ಕೇಳಿದಳು. ನಮ್ಮ ತಾಯಿ ಮತ್ತು ನಾನು ಇರೋದು. ಅವರು ಇಲ್ಲೇ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಾವ ದೇವಸ್ಥಾನ ತಿಳಿಯಲಿಲ್ಲ. ಅವರು ಹೊರಡುವಾಗ ಇಷ್ಟು ಮಳೆನೂ ಇರಲಿಲ್ಲ. ಜೊತೆಗೆ ಛತ್ರಿ ತೆಗೆದುಕೊಂಡು ಹೋದ ಹಾಗೆ ಇಲ್ಲ.
ಯಾವ ದೇವಸ್ಥಾನ ಅಂತ ಗೊತ್ತಿದ್ರೆ ನಾನೇ ಹೋಗಿ ಕರೆದುಕೊಂಡು ಬರಬಹುದಿತ್ತು ಎಂದು ಅರ್ಧ ಅವಳಿಗೆ ಇನ್ನರ್ಧ ತಾನೇ ಸ್ವಾಗತದಿಂದ ಹೇಳಿದರು. ಅಷ್ಟರಲ್ಲಿ ಫೋನ್ ರಿಂಗಾಗತೊಡಗಿತು. ಎಕ್ಸ್ಕ್ಯೂಸ್ ಮೀ ಎಂದು ಆತ ಫೋನಿನಲ್ಲಿ ಮಾತನಾಡತೊಡಗಿದರು. ವಿಮಲಳು ಟಿಪಾಯ್ ಮೇಲಿದ್ದ ಅಂದಿನ ದಿನಪತ್ರಿಕೆ ಓದುತ್ತಾ ಕಾಫಿ ಹೀರತೊಡಗಿದಳು. ಅದು ಯಾವ ಮಾಯೆಯಲ್ಲಿಯೋ ಬಲಿಷ್ಠ ಕೈಯೊಂದು ಅವಳ ಹೆಗಲ ಮೇಲೆ ಬಿದ್ದಾಗಲೇ ಅವಳು ವಾಸ್ತವಕ್ಕೆ ಬಂದದ್ದು. ಆ ಮಳೆಯ ದಿನ ವಿಮಲಳು ವಿಷ್ಣು ಶರ್ಮನಿಗೆ ಅರ್ಪಿತವಾದಳು. ಒಂದು ಗಳಿಗೆ ತನ್ನನ್ನು ತಾನು ಮರೆತದ್ದು ಸುಳ್ಳಲ್ಲ. ಪ್ರಕೃತಿ ಪುರುಷನ ಸಮಾಗಮ ಜೀವನವನ್ನು ಹಸಿರಾಗಿಸಲೂಬಹುದು, ಇಲ್ಲವೇ ಕೊನರಲೂಬಹುದು. ಇದನ್ನು ಮೊದಲೇ ನಿರ್ಧರಿಸುವ ಆ ಶಕ್ತಿ ಯಾವುದು? ವಿಮಲಳಿಗೆ ವಾಸ್ತವಕ್ಕೆ ಬರಲು ಸಮಯ ಬೇಕಾಯಿತು. ಅಷ್ಟರಲ್ಲಿ ವಿಷ್ಣು ಶರ್ಮನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ವಿಮಲಳು ಬೇಗನೆ ಮನೆ ಸೇರುವ ಆತುರದಲ್ಲಿ ಇನ್ನೂ ಸಣ್ಣಗೆ ಬರುತ್ತಲೇ ಇದ್ದ ಮಳೆಯನ್ನು ಲೆಕ್ಕಿಸದೆ ನಡೆದು ಮನೆ ಸೇರಿದಳು. ತಾನು ಮನೆಯಿಂದ ಹೊರಟಾಗ ಇನ್ನೂ ಬೆಳಕಿತ್ತು. ಈಗ ಮನೆಗೆ ಬಂದರೆ ಗಾಢ ಅಂಧಕಾರ. ಪಾಪ ಅಮ್ಮನಿಗೆ ಹೇಳಲು ಆಗದೆ ಕತ್ತಲೆಯಲ್ಲೇ ಮಲಗಿದ್ದಾಳೆ ಎಂದುಕೊಂಡು ದೀಪ ಹಾಕಿದಾಗ ಅಮ್ಮ ನಿನ್ನೆಲ್ಲಿ ಕೊರಡಾಗಿ ಮಲಗಿದ್ದಾರೆ, ಅವರಿಗೆ ಇಂದೇ ಕೊನೆಯ ದಿನ ಎನ್ನುವ ಸೂಚನೆ ಇತ್ತೇನೋ. ತಾನು ಒಂದೇ ದಿನ ತನ್ನ ಶೀಲವನ್ನು ಹಾಗೂ ತಾಯಿಯನ್ನು ಕಳೆದುಕೊಂಡೆ. ಮುಂದೆ ಇನ್ಯಾರು ಗತಿ? ಈ ಅಪರಾತ್ರಿಯಲ್ಲಿ ತನಗೆ ಯಾರು ಸಹಾಯ ಮಾಡುವವರು? ತಕ್ಷಣ ಪಕ್ಕದ ಜೋಪಡಿಯ ರಾಮಕ್ಕಳ ನೆನಪಾಯಿತು. ಬಡವರಿಗೆ ಬಡವರೇ ಜೊತೆಯಲ್ಲವೇ? ರಾಮಕ್ಕ ಕರೆದ ಕೂಡಲೇ ಬಂದಳು. ತಾಯಿಯ ದೇಹ ಮುಟ್ಟಿ ನೋಡಿದ ರಾಮಕ್ಕ, ಅಯ್ಯೋ ಶಿವನೇ, ತುಂಬ ಹೊತ್ತಾಗಿದೆಯಲ್ಲಮ್ಮ, ನಿನಗೆ ಈಗ ಗೊತ್ತಾಯಿತೇ? ಇಲ್ಲ ರಾಮಕ್ಕ, ನಾನು ಶಾಪಿಗೆ ಹೋಗಿ ಡಾಕ್ಟರ್ ಬರುವರೇನೋ ಎಂದು ಕಾದೆ. ಅವರು ಬೇಗ ಮನೆಗೆ ಹೋಗಲಿತ್ತು, ಹಾಗಾಗಿ ಅವರು ಕೊಟ್ಟ ಔಷಧ ತರುವ ಹೊತ್ತಿಗೆ ಹೋಗಿಬಿಟ್ಟಿದ್ದಾರೆ. ಡಾಕ್ಟರ್ ಹತ್ತಿರ ಹೋಗುವಾಗ ನನಗಾದರೂ ಹೇಳುವುದಲ್ಲವಾ? ನಾನು ಬಂದು ಒಂದು ಗಳಿಗೆ ಕೂರುತ್ತಿದ್ದೆ. ನಿಮ್ಮ ನೆಂಟರು ಯಾರಾದರೂ ಇದ್ದರೆ ಹೇಳು, ಹೇಗಿದ್ದರೂ ನಾಳೆ ಬೆಳಗಿನ ತನಕ ಏನು ಮಾಡುವ ಹಾಗಿಲ್ಲ. ನೆಂಟರು ಯಾರಿದ್ದಾರೆ? ತನ್ನ ತಂದೆ ತಾಯಿ ಮನೆಯಿಂದ ಓಡಿ ಬಂದು ಮದುವೆಯಾದವರು, ಅಣ್ಣ ತಂಗಿಯರ ಮಕ್ಕಳೇ. ಆಸ್ತಿಯ ಮನಸ್ತಾಪದಿಂದ ಈ ಮದುವೆಗೆ ಹಿರಿಯರ ಕಡೆಯಿಂದ ಒಪ್ಪುವ ಸಾಧ್ಯತೆಗಳೇ ಇರಲಿಲ್ಲ. ಸುಖ ಸಂಸಾರವೇ ಇತ್ತು. ಆದರೆ ವಿಮಲ 5 ವರ್ಷದವಳಿದ್ದಾಗ ತಂದೆಯವರು ಕೆಲಸ ಮಾಡುತ್ತಿದ್ದ ಪೇಪರ್ ಆಫೀಸ್ನಲ್ಲಿ ಅರ್ಧ ನಿರ್ಮಾಣದಲ್ಲಿದ್ದ ಗೋಡೆ ಕುಸಿದು ಮೃತರಾದರು. ನಂತರ ತಾಯಿಯೇ ಬದುಕಿನ ಜೊತೆ ಗುದ್ದಾಡುತ್ತಾ ವಿಮಲಳನ್ನು ಬೆಳೆಸಿದರು. ಅಸ್ತಮಾ ಮಾತ್ರ ಅವರನ್ನು ಬೆಂಬಿಡದೆ ಬೇತಾಳನಂತೆ ಅವರನ್ನು ಅನುಸರಿಸಿತ್ತು. ರಾತ್ರಿಯೆಲ್ಲ ರಾಮಕ್ಕ ವಿಮಲಳೊಂದಿಗೆ ಕಾಲ ಕಳೆದಳು. ಮರುದಿನ ಅವರಿವರ ಕಾಲು ಹಿಡಿದು ತಾಯಿಯ ಅಂತ್ಯ ಸಂಸ್ಕಾರವಾಯಿತು. ಈಗ ಅವಳ ಮುಂದೆ ತಾನು ಏಕಾಂಗಿಯಾಗಿ ಬದುಕುವುದು. ಅವಳ 2ನೇ ವರ್ಷದ ಫಲಿತಾಂಶವೂ ಬಂದಿತ್ತು. ಇನ್ನು ತಾನೊಂದು ನೌಕರಿಯನ್ನು ಹಿಡಿದು ಬದುಕಿನ ಚುಕ್ಕಾಣಿಯನ್ನು ಹಿಡಿಯಬೇಕು. ಈ ಎಲ್ಲ ಆಘಾತಗಳ ನಡುವೆ ಅವಳು ಗಮನಿಸದಿದ್ದದ್ದು ಇತ್ತೀಚೆಗೆ ತಾನು ತಿಂಗಳ ಮುಟ್ಟಾಗಿಲ್ಲ. ಒಂದು ದಿನ ರಾಮಕ್ಕನಿಗೆ ಹೇಳಿದಳು. ರಾಮಕ್ಕನು, ಇಷ್ಟೆಲ್ಲ ತೊಂದರೆಯಲ್ಲಿ ಇದು ಒಂದಾ? ಯಾರು ಈ ವಿಷಯಕ್ಕೆ ಕಾರಣರು? ವಿಮಲಳು ತನ್ನ ತಾಯಿ ಸತ್ತ ದಿನ ನಡೆದ ಘಟನೆಯನ್ನೆಲ್ಲ ಹೇಳಿದಳು. ರಾಮಕ್ಕ ತಕ್ಷಣ ವಿಮಲಳು ತಿಳಿಸಿದ ಆ ಮನೆಗೆ ಹೋಗಿ ವಿಚಾರಿಸಿದಾಗ ಅಕ್ಕಪಕ್ಕದವರು ಆ ಮನೆಯಲ್ಲಿದ್ದ ಹುಡುಗನಿಗೆ ದೂರದ ಊರಿನಲ್ಲೆಲ್ಲ ಕೆಲಸ ಸಿಕ್ಕಿತು.
ತಾಯಿ ಮಗ 15 ದಿನಗಳ ಹಿಂದೆ ಮನೆ ಖಾಲಿ ಮಾಡಿಕೊಂಡು ಹೋದರೆಂಬ ವಾರ್ತೆ ತಂದಳು. ಯಾವಾಗಲೂ ಕಷ್ಟಗಳ ಜೊತೆಯೇ ಕಷ್ಟಗಳು ಬರುವುದು. ರಾಮಕ್ಕನು, ಇದನ್ನು ತೆಗೆಸಿಬಿಡು ವಿಮಲ, ನನಗೊಬ್ಬರು ಗೊತ್ತಿದ್ದಾರೆ, ವಿಷಯವೂ ಹೊರಗೆ ಬರುವುದಿಲ್ಲ. ಆದರೆ ವಿಮಲಳು ಇನ್ನೂ ಭ್ರೂಣಾವಸ್ಥೆಯಲ್ಲಿದ್ದ ತನ್ನ ಮಗುವನ್ನು ಈಗಾಗಲೇ ಪ್ರೀತಿಸತೊಡಗಿದ್ದಳು. ಎಷ್ಟು ಮಾತ್ರಕ್ಕೂ ಈ ಮಗುವನ್ನು ತೆಗೆಸುವುದಿಲ್ಲ ಎಂದಳು. ನೀನೇ ನಿನ್ನ ಕಾಲ ಮೇಲೆ ನಿಂತಿಲ್ಲ, ಇನ್ನು ಇಷ್ಟು ದೊಡ್ಡ ಜವಾಬ್ದಾರಿ ತೆಗೆದುಕೊಳ್ಳಲು ಸಾಧ್ಯವೇ? ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಆಗುವುದಿಲ್ಲ ಎಂದು ಹಿಂದೆ ಬರಲು ಸಾಧ್ಯವಿಲ್ಲ. ಇಲ್ಲ ರಾಮಕ್ಕ, ತೆಗೆಸುವ ಹಾಗೂ ಹಿಂದೆ ಬರುವ ಪ್ರಶ್ನೆಯೇ ಇಲ್ಲ. ನೀನೊಬ್ಬಳು ನನ್ನ ಜೊತೆಗಿರು. ಯಾವ ತಪ್ಪನ್ನು ಮಾಡದ ನನ್ನ ಮಗುವನ್ನು ಇನ್ನಿಲ್ಲವಾಗಿಸುವುದು ಕಲ್ಪನೆ ಮಾಡಲು ಸಾಧ್ಯವಿಲ್ಲ. 15 ದಿನ ಇದೇ ವಿಷಯದಲ್ಲಿ ಚರ್ಚೆ ಮಾಡಿ, ಸರಿ, ನಿನ್ನ ಹಣೆ ಬರಹದಲ್ಲಿದ್ದಂತೆ ಆಗುತ್ತದೆ. ಈ ವಿಷಯ ತುಂಬ ದಿನ ಬಿಟ್ಟರೆ ಸುತ್ತಮುತ್ತಲಿನವರಿಗೆಲ್ಲ ಗೊತ್ತಾಗುತ್ತದೆ. ನನ್ನ ತಂಗಿ ಒಬ್ಬಳು ಚಿಕ್ಕಮಗಳೂರಿನ ಹತ್ತಿರ ಇದ್ದಾಳೆ, ಅಲ್ಲಿಗೆ ಹೋಗೋಣ, ಮುಂದಿನದು ಆಮೇಲೆ ಮಾತನಾಡೋಣ ಎಂದು ವಿಮಲಳನ್ನು ಹೊರಡಿಸಿಕೊಂಡು ತನ್ನ ತಂಗಿಯ ಮನೆಗೆ ಬಂದಳು. ಚಿಕ್ಕಮಗಳೂರೆಂಬ ಸುಂದರ ಪೇಟೆಯ ಬಳಿ ನಿಸರ್ಗ ಎಂಬ ಎಸ್ಟೇಟ್ಗೆ ತಲುಪಿದರು. ಗೌರಮ್ಮ ಆ ಮನೆಯ ಹಿರಿಯಳಾದರೂ ಮನೆಯಲ್ಲಿ ಮಾದೇವ ಎಂಬ ಮಗ ಹಾಗೂ ಸೊಸೆ ಚಿಕ್ಕಿ ಎಸ್ಟೇಟ್ನಲ್ಲಿ ಕೆಲಸ ಮಾಡುವವರು. ಮಾದೇವ ಮತ್ತು ಚಿಕ್ಕಿಯರಿಗೆ ಮದುವೆಯಾಗಿ 10 ವರ್ಷಗಳಾದರೂ ಏಕೋ ಮಕ್ಕಳಾಗಿರಲಿಲ್ಲ. ವಿಮಲಳ ವಿಷಯವೆಲ್ಲವೂ 5 ಜನ ಕುಳಿತು ಮಾತನಾಡುವಾಗ ಗೌರಮ್ಮನು ವಿಮಲಳ ಹೆರಿಗೆಯ ನಂತರ ಮಗುವನ್ನು ತಮ್ಮಲ್ಲಿಯೇ ಬಿಟ್ಟು ಅವಳು ಮುಂದಿನ ಜೀವನ ಮಾಡಿದರೆ ಹೇಗೆ ಎಂಬ ಅಭಿಪ್ರಾಯಕ್ಕೆ ಅದೇ ಸಾಧ್ಯವಿಲ್ಲವಲ್ಲ, ಮಗುವನ್ನು ತಾನೇ ಎಷ್ಟೇ ಕಷ್ಟ ಬಂದರೂ ಸಾಕುತ್ತೇನೆ ಎನ್ನುತ್ತಿದ್ದಾಳಲ್ಲ ಎಂದಾಗ ಮಾದೇವನು, ಅಕ್ಕ, ಇದರಲ್ಲಿ ಬಲವಂತ ಏನಿಲ್ಲ. ಈ ಮನೆ ನಮ್ಮ ಸಾಹುಕಾರರದ್ದು, ಇಲ್ಲಿ ಕೆಲಸ ಮಾಡುವ ಆಳುಗಳಿಗೆ ಕೊಟ್ಟದ್ದು. ಇಲ್ಲಿ ನೆಂಟರು ಉಳಿಯಲು ಸಾಹುಕಾರರ ಅಪ್ಪಣೆ ಇಲ್ಲ. ನಿಮಗೆ ಇಲ್ಲೇ ಹತ್ತಿರವಿರುವ ಜೇನು ತೊರೆಯಲ್ಲಿ ಒಂದು ಬಾಡಿಗೆಗೆ ಮನೆ ಹುಡುಕಿ ಕೊಡುತ್ತೇನೆ ಎಂದನು. ಚಿಕ್ಕಿಯು ಕೂಡ, ಹೌದಕ್ಕ, ನಿಮ್ಮ ಕಷ್ಟದಲ್ಲಿ ನಾವಿದ್ದೇವೆ ಎಂದಾಗ ಗೌರಮ್ಮನು, ಸರಿ, ಜೇನು ತೊರೆಯಲ್ಲಿ ರಾಮಕ್ಕನ ಜೊತೆಗಿರಿ. 15 ದಿನಗಳಿಗೊಮ್ಮೆ ಮಾದೇವ ಮತ್ತು ಚಿಕ್ಕಿ ಬಂದು ನೋಡಿಕೊಂಡು ಹೋಗುತ್ತಿರುತ್ತಾರೆ. ನಾನು ನನ್ನ ಕೈಲಾದಾಗ ಬಂದು ಹೋಗಿ ಮಾಡುತ್ತಿರುತ್ತೇನೆ ಎಂದು ಅನುಮೋದನೆ ಕೊಟ್ಟಳು. ಈಗ ಜೇನು ತೊರೆಯಲ್ಲಿ ವಿಮಲಳ ಎರಡನೇ ಅಧ್ಯಾಯ ಪ್ರಾರಂಭವಾಯಿತು. ತನ್ನ ಕೈಲಿದ್ದ ತಾಯಿಯ ಕಷ್ಟಾರ್ಜಿತ ಹಣವನ್ನು ರಾಮಕ್ಕನ ಕೈಲಿಟ್ಟು, ನೀನು ಈಗ ನನ್ನ ರಕ್ಷಣೆ ಮಾಡು, ನಿನ್ನನ್ನು ನಂಬಿ ಇಷ್ಟು ದೂರ ಬಂದಿದ್ದೇನೆ. ಇನ್ನು ನನಗೆ ಹಾಗೂ ನನ್ನ ಮಗುವಿನ ರಕ್ಷಣೆಯ ಹೊಣೆ ನಿನ್ನದು. ನನ್ನ ಬಾಣಂತನ ಆದ ಮೇಲೆ ನಿನ್ನ ಜವಾಬ್ದಾರಿ ನಾನಿರುವ ತನಕ ಅದು ನನ್ನ ಹೊಣೆ ಹೀಗೆಂದಳು. ಬಂಧುವಲ್ಲದ ಕಷ್ಟಕಾಲದಲ್ಲಿ ತನಗೆ ಸಹಾಯ ಮಾಡಲು ದೇವರಾಗಿ ಬಂದ ಕಾಡು ಜನಾಂಗದ ರಾಮಕ್ಕನಿಗೆ. ರಾಮಕ್ಕನು ಮನೆಯಲ್ಲೇ ಹೆರಿಗೆ ಸಿದ್ಧತೆಗೆ ನಿಂತಳು. ಅಕ್ಕಪಕ್ಕದವರಿಗೆಲ್ಲ ವಿಮಲಳು ತನ್ನ ಪರಿಚಯದ ಅನಾಥ ಮೋಸಗೊಂಡ ಹುಡುಗಿ ಎಂದು ಸತ್ಯವನ್ನೇ ಹೇಳಿದಳು. ಮಾದೇವ ಹಾಗೂ ಚಿಕ್ಕಿಯರು ಬಿಡುವಿದ್ದಾಗ ಬಂದು ಹೋಗುತ್ತಿದ್ದರು. ನವಮಾಸಗಳು ಕಳೆದು ಒಂದು ದಿನ ಆರೋಗ್ಯವಂತ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಅದರ ಆಗಮನವನ್ನು ಅತಿ ಸಂತೋಷದಿಂದ ಸ್ವೀಕರಿಸಿದವಳು ಮಾತ್ರ ರಾಮಕ್ಕ. ಮಗುವಿಗೆ ವಿಮಲಳೇ ಸೂರ್ಯ ಎಂದು ಕರೆಯತೊಡಗಿದಳು.
ಈಗ ವಿಮಲಳು ಎದ್ದು ಓಡಾಡುವ ಹಾಗೆ ಆದಳು. ಒಮ್ಮೆ ಮಾದೇವನು ಇವರಲ್ಲಿಗೆ ಭೇಟಿ ಕೊಟ್ಟಾಗ ತನಗೆಲ್ಲಾದರೂ ಕೆಲಸವಿದ್ದರೆ ತಿಳಿಸು ಎಂದಳು. 15 ದಿನ ಬಿಟ್ಟು ಬಂದ ಮಾದೇವ ಸಿಹಿ ಸುದ್ದಿಯನ್ನೇ ತಂದಿದ್ದ. ತಮ್ಮ ಸಾಹುಕಾರರಿಗೆ ಒಬ್ಬರು ಮ್ಯಾನೇಜರ್ ತರಹ ತೋಟದ ಕೆಲಸಗಳನ್ನೆಲ್ಲ ಗಮನಿಸಲು ಒಬ್ಬರು ಬೇಕಾಗಿದ್ದಾರೆ. ಈ ಹಿಂದೆ ಮಾಡುತ್ತಿದ್ದ ವೆಂಕಟರಮಣಪ್ಪ ನಿವೃತ್ತಿ ಬಯಸಿ ಮಗನಲ್ಲಿಗೆ ಹೋದರು. ಅಕ್ಕ ಬರುವುದಾದರೆ ಇವತ್ತೇ ನಿಮ್ಮನ್ನು ಕರೆದುಕೊಂಡು ಹೋಗಿ ಸಾಹುಕಾರರ ಪರಿಚಯ ಮಾಡಿಸುತ್ತೇನೆ ಎಂದನು. ರಾಮಕ್ಕನು ಹಸಿ ಬಾಣಂತಿ, ಇನ್ನೊಂದು ತಿಂಗಳು ಬಿಟ್ಟು ಹೋದರೆ ಆಗುವುದಿಲ್ಲವೇ ಎಂದಾಗ ಮಾದೇವನು, ಈ ದಿನ ಸಾಹುಕಾರರ ಪರಿಚಯ ಮಾಡಿಕೊಳ್ಳಲಿ, ಕೆಲಸ ಸೇರುವ ದಿನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡರಾಯಿತು ಎಂದನು. ಅದರಂತೆ ಮಾದೇವನ ಜೊತೆ ಹೋಗಿ ವಿಮಲಳು ಸಾಹುಕಾರರ ಭೇಟಿ ಮಾಡಿದಳು. ತಮಗೆ ಒಬ್ಬ ಗಂಡಸಿನ ಅಗತ್ಯವಿತ್ತು. ಆದರೆ ಈ ದಿನಗಳಲ್ಲಿ ಮ್ಯಾನೇಜರ್ ಹುದ್ದೆಗೆ ಇಷ್ಟು ದೂರ ಬಂದು ನೆಲೆಸುವವರು ಯಾರು? ಅದಕ್ಕೆ ಪರಿಹಾರ ಅವರೇ ಹೇಳಿದರು. ತನಗೆ ಆರೋಗ್ಯ ಉತ್ತಮವಿದ್ದು ಆ ಎಲ್ಲ ಕೆಲಸಗಳನ್ನು ತಾನೇ ನೋಡಿಕೊಳ್ಳುವೆನು. ಉಳಿದಂತೆ ಅವರ ಹಣಕಾಸಿನ ಲೆಕ್ಕಪತ್ರ ನೋಡುವುದು, ವ್ಯವಸಾಯಕ್ಕೆ ಬೇಕಾದ ಸಾಮಗ್ರಿಗಳನ್ನು ತರಿಸುವುದು. ಸಾಹುಕಾರರಿಗೆ ಹೆಂಡತಿ ಇಲ್ಲದಿದ್ದ ಕಾರಣ ಮನೆಯಲ್ಲಿ ಎಲ್ಲವೂ ಆಳುಕಾಳುಗಳಿಂದಲೇ ಆಗಬೇಕಿತ್ತು. ಅವರನ್ನೆಲ್ಲ ನೋಡಿಕೊಳ್ಳುವ ಹೊಣೆ ವಿಮಲಳ ಮೇಲಿತ್ತು. 15 ದಿನಗಳಲ್ಲಿ ಎಸ್ಟೇಟಿನ ಕೆಲಸಕ್ಕೆ ಹೋಗತೊಡಗಿದಳು. ಮೊದಲ ಕೆಲವು ದಿನ ಈ ಕೆಲಸಕ್ಕೆ ಹೊಂದಿಕೊಳ್ಳಲು ಕಷ್ಟವಾಯಿತು. ಮಗುವನ್ನು ಬಿಟ್ಟಿರುವುದು ಅವಳಿಗೊಂದು ಸವಾಲೇ ಆಗಿತ್ತು. ಮಗುವನ್ನು ತನ್ನ ಕರುಳ ಕುಡಿಯಂತೆ ನೋಡಿಕೊಳ್ಳುವುದಕ್ಕೆ ರಾಮಕ್ಕ ಇದ್ದಳು. ನಮಗೆ ಅದೇ ಎಸ್ಟೇಟ್ನಲ್ಲಿ ವಾಸಕ್ಕೆ ಒಂದು ಮನೆಯನ್ನು ಒದಗಿಸಿದರು. ಜೀವನ ಹೆಚ್ಚು ಏರುಪೇರಿಲ್ಲದೆ 4 ವರ್ಷ ಸಾಗಿತು. ಸೂರ್ಯನಿಗೆ ಮುಂದಿನ ವರ್ಷ ಎಸ್ಟೇಟ್ಗೆ ಹತ್ತಿರದ ಶಾಲೆಗೆ ಸೇರಿಸಲು ಮನಸ್ಸು ನಿರ್ಧರಿಸಿತು. ಒಂದು ಬೆಳಿಗ್ಗೆ ಸಾಹುಕಾರರು ತೋಟಕ್ಕೂ ಹೋಗದೆ ವಿಮಲಳಿಗೆ ಕಾಯುತ್ತಿದ್ದರು. ಅವರು, ನಿನ್ನನ್ನೊಂದು ವಿಷಯ ಕೇಳಬೇಕಿತ್ತು, ನೀನು ನನ್ನನ್ನು ಮದುವೆಯಾಗುವೆಯಾ? ಅವಳಿಗೊಮ್ಮೆ ಬವಳಿ ಬಂದಂತಾಯಿತು. ಸರ್, ನನಗಾಗಲೇ ಮದುವೆಯಾಗಿದೆ, ಒಂದು ಮಗುವೂ ಇದೆ. ಹೌದು, ನನಗೆ ತಿಳಿದಿದೆ. ನಿನಗೆ ಜೀವನದಲ್ಲಿ ಅನ್ಯಾಯವಾಗಿದೆ, ಅದರ ಫಲದಿಂದ ಒಂದು ಮಗುವೂ ಇದೆ. ನನ್ನ ವಯಸ್ಸು ನಿನ್ನ ಎರಡರಷ್ಟಿದೆ. ನನಗೆ ಶರೀರ ಸಂಬಂಧದ ವಾಂಛೆ ಇಲ್ಲ. ನನ್ನ ಬಂಧು ಬಾಂಧವರು ಆಸ್ತಿ ವಿಚಾರಕ್ಕೆ ಎಂದೋ ದೂರವಾಗಿದ್ದಾರೆ. ನಾನು ಈ ಆಸ್ತಿ ಯಾರಿಗೆ ಕೊಟ್ಟರೂ ಅವರಿಂದ ಕಾನೂನಿನ ತೊಡಕಾಗದಂತೆ ಕಾನೂನಿನ ರೀತಿಯಲ್ಲಿ ವ್ಯಾಜ್ಯ ಗೆದ್ದಿದ್ದೇನೆ. ನಿನ್ನ ಮಗುವಿಗೆ ನಾನು ತಂದೆಯ ಸ್ಥಾನ ಕೊಡುತ್ತೇನೆ. ಸಮಾಜದಲ್ಲಿ ಯಾರು ಏನನ್ನುವರು ಎಂಬ ಭಯ ಬೇಡ. ಧಾರ್ಮಿಕ ರೀತಿಯಲ್ಲಿ ನಿನ್ನನ್ನು ಮದುವೆಯಾಗುತ್ತೇನೆ. ನೀನು ಈ ಮನೆಯ ಮಾಲೀಕಳಾಗಬಹುದು. ಇದರಲ್ಲಿ ಯಾವ ಥರದ ಒತ್ತಡವೂ ಇಲ್ಲ. ನೀನು ಮದುವೆಗೆ ಒಪ್ಪದಿದ್ದರೂ ನಮ್ಮಲ್ಲಿ ಕೆಲಸ ಮುಂದುವರಿಸಬಹುದು. ಆ ದಿನ ಮನೆಗೆ ಬಂದ ನಂತರ ರಾಮಕ್ಕ ವಿಮಲಳನ್ನು ಗಮನಿಸುತ್ತಿರುವುದು ತಿಳಿಯಿತು. ಸ್ವಲ್ಪ ಸಮಯದ ನಂತರ ಮಾದೇವ ಚಿಕ್ಕಿಯರು ಬಂದರು. ರಾಮಕ್ಕನು, ಇವತ್ತು ಸಾಹುಕಾರರು ನಿನ್ನ ಹತ್ತಿರ ಏನಾದರೂ ಹೇಳಿದರೆ? ಈಗ ಅವಳು ತನ್ನನ್ನು ಅಷ್ಟು ಗಮನಿಸುತ್ತಿದ್ದ ಮರ್ಮ ತಿಳಿಯಿತು. ಮಾದೇವನು, ಅಕ್ಕ, ಏನಂತ ಯೋಚಿಸಿದಿರಿ? ನನ್ನ ವಯಸ್ಸೇನು, ಅವರ ವಯಸ್ಸೇನು? ಅದನ್ನು ಉಪೇಕ್ಷಿಸಿದರೂ ಕೂಡ ಅವರ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು? ಅವರ ಆಸ್ತಿಯ ಆಸೆಗೆ ನಾನು ಅವರ ಮನಸ್ಸು ಹಾಳು ಮಾಡಿದ್ದೇನೆ. ಸಮಾಜ ನನ್ನನ್ನು ಹೀಯಗಳಿಯುವುದಿಲ್ಲವೇ? ಅಷ್ಟರಲ್ಲಿ ರಾಮಕ್ಕ, ಸಾಹುಕಾರರು ನಿನ್ನ ವಿಷಯವೆಲ್ಲ ನನ್ನಿಂದ ಕೇಳಿ ತಿಳಿದಿದ್ದಾರೆ. ನಿನ್ನಲ್ಲಿ ಎಲ್ಲವನ್ನೂ ತಿಳಿಸಿ ಹೇಳುತ್ತೇನೆ ಎಂದಿದ್ದಾರೆ. ನಿನಗೆ ಅವರ ಮಾತಿನಲ್ಲಿ ವಿಶ್ವಾಸವಿಲ್ಲವೇ? ನೀನಿನ್ನೂ ಚಿಕ್ಕವಳು. ಮರ್ಯಾದೆಯಾಗಿ ಜೀವನ ಸಾಗಿಸುವ ಉದ್ದೇಶವಿದ್ದರೆ ಈ ವಿಷಯಕ್ಕೆ ಒಪ್ಪಿಕೋ. ನಾನು ಬಿದ್ದು ಹೋಗುವ ಮರ, ನನ್ನನ್ನು ನಂಬಿ ನಿನ್ನ ಭವಿಷ್ಯ ರೂಪಿಸಬೇಡ. ಹೀಗೆ ತುಂಬ ಹೊತ್ತು ಚರ್ಚೆಯಾಯಿತು. ಕಡೆಗೆ ಎಲ್ಲ ಸಾಧ್ಯ ಸಾಧ್ಯತೆಗಳನ್ನು ಗುಣಿಸಿ ಭಾಗಿಸಿ ಒಪ್ಪಿದಳು. ಒಂದು ಶುಭ ದಿನದಂದು ವಿಮಲಳು ಶ್ರೀನಾಥರ ಮನೆಯನ್ನು ಚಿಕ್ಕಿ ಧಾರ್ಮಿಕ ವಿಧಿಯಲ್ಲಿ ಮದುವೆಯಾಗಿ ಸೂರ್ಯನೊಂದಿಗೆ ಮನೆ ತುಂಬಿದಳು. ಬಾಕಿಯಂತೆ ಮುಂಚಿನಂತೆಯೇ ದಿನಗಳು ಕಳೆದವು. ಶ್ರೀನಾಥರು ಎಂದೂ ಶಾರೀರಿಕ ಸುಖವರಸಿ ಅವಳ ಬಳಿ ಹೋಗಲಿಲ್ಲ. ಮನೆ ನಡೆಸುವ ವಿಷಯದಲ್ಲಿ ಅವಳಿಗೆ ಮುಕ್ತ ವಾತಾವರಣ ಕಲ್ಪಿಸಿದ್ದರು. ಸೂರ್ಯ ಶಾಲೆಗೆ ಹೋಗುತ್ತಿದ್ದಾನೆ. ರಾಮಕ್ಕನ ಸಹಾಯವೂ ಅವಳಿಗಿದೆ. ಸೂರ್ಯ ಹಾಗೂ ರಾಮಕ್ಕನ ನಡುವಿನ ಸಂಬಂಧವೂ ಇನ್ನೂ ಗಟ್ಟಿಯಾಗಿದೆ. ಸೂರ್ಯ ಹೈಸ್ಕೂಲ್ ದಾಟುವ ಹೊತ್ತಿಗೆ ಶ್ರೀನಾಥ್ ಅವರು 3 ದಿನ ಬಿಡದೆ ಬಂದ ಜ್ವರದಲ್ಲಿ ಇನ್ನಿಲ್ಲವಾದರು. ಸೂರ್ಯನ ಹೈಸ್ಕೂಲ್ ಮತ್ತು ಕಾಲೇಜು ಶಿಕ್ಷಣ ಚಿಕ್ಕಮಗಳೂರಿನಲ್ಲಿ ಆಗಿ ಇಂಜಿನಿಯರಿಂಗ್ಗೆ ಬೆಂಗಳೂರು ಸೇರಿದನು. ಓದುವ ವಿಷಯದಲ್ಲಿ ಸೂರ್ಯನು ಯಾವಾಗಲೂ ಮುಂದು. ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಎಂದೂ ಹಿಂದೆ ಬಿದ್ದಿಲ್ಲ. ಅವನ ಈ ಗುಣವನ್ನು ಮೆಚ್ಚಿಯೇ ಅವನ ಭವಿಷ್ಯದ ಬಗ್ಗೆ ತೀರ್ಮಾನಿಸುವ ಸ್ವಾತಂತ್ರ್ಯವನ್ನು ಅವನಿಗೆ ಬಿಟ್ಟಿದ್ದಳು. ಅವನು ಕಡೆಯ ವರ್ಷದಲ್ಲಿ ಓದುತ್ತಿದ್ದಾಗ ಅವನು ಕಾಲೇಜಿನಲ್ಲಿ ಓದುತ್ತಿರುವ ಜೂನಿಯರ್ ವಿದ್ಯಾರ್ಥಿನಿ ಭೂಮಿಯನ್ನು ಇಷ್ಟಪಡುತ್ತಿರುವುದಾಗಿಯೂ ಮುಂದೆ ಅಮೆರಿಕಾಗೆ ಹೋಗಿ MS ಮುಗಿಸಿ ಅವಳನ್ನು ಮದುವೆಯಾಗುವುದಾಗಿ ತಿಳಿಸಿದ. ಅವನು ಒಮ್ಮೆ ಭೂಮಿಯನ್ನು ಹಾಗೂ ಅವಳ ತಾಯಿಯನ್ನು ವಿಮಲಳ ಬಳಿ ಕರೆದುಕೊಂಡು ಬಂದು ಪರಿಚಯಿಸಿದ. ಅವನ ಆಯ್ಕೆ ಸರಿಯಿತ್ತು. ಮದುವೆ ಮಾತ್ರ ಅವನ ಓದಿನ ನಂತರ. ಅಷ್ಟರಲ್ಲಿ ಭೂಮಿಯ ಓದು ಮುಗಿದಿರುತ್ತದೆ. ಭೂಮಿಯ ತಾಯಿಯೂ ಸ್ನೇಹಮಯಿ. ಒಂದೇ ಕೊರತೆ ಎಂದರೆ ಭೂಮಿಗೆ ತಂದೆ ಇಲ್ಲದದ್ದು. 2 ವರ್ಷದಲ್ಲಿ ಸೂರ್ಯನ ಓದು ಮುಗಿದಿತ್ತು. ತಾನು ಅಲ್ಲಿಯೇ ಕೆಲಸ ಮಾಡುವುದಾಗಿ. ಇಷ್ಟರಲ್ಲೇ ಭೂಮಿಯ ಓದು ಮುಗಿದಿದ್ದು ಮದುವೆಯಾಗಿ ಅವಳನ್ನು ಕರೆದೊಯ್ಯುವುದೆಂದು ತೀರ್ಮಾನವಾಯಿತು. ಎಸ್ಟೇಟ್ನಲ್ಲಿ ಮಗನ ಮದುವೆಯೂ ಆಯಿತು. ಭೂಮಿಯ ಪಾಸ್ಪೋರ್ಟ್ ವೀಸಾಗಾಗಿ 2 ತಿಂಗಳು ಎಸ್ಟೇಟ್ನಲ್ಲೇ ಕಳೆದರು. ಆಗಲೇ ಭೂಮಿಯ ಸ್ನೇಹಮಯ ಸ್ವಭಾವ ವಿಮಲಳಿಗೆ ಅರ್ಥವಾಗಿತ್ತು. ಆ 2 ತಿಂಗಳು ಬೇಗನೆ ಮುಗಿಯಿತು. ಭೂಮಿಯ ಎಲ್ಲ ಅಗತ್ಯದ ಪೇಪರ್ಗಳೆಲ್ಲ ಸಿಕ್ಕು ಹೊರಡುವ ದಿನ ನಿಶ್ಚಯವಾಯಿತು. ವಿಮಲಳು ಬೆಂಗಳೂರಿಗೆ ಮಗ ಸೊಸೆಯನ್ನು ಬೀಳ್ಕೊಡಲು ಹೋದಳು. ಭೂಮಿಯ ತಾಯಿಯು ಏರ್ಪೋರ್ಟ್ಗೆ ಬಂದರು. ಮಕ್ಕಳನ್ನು ಬೀಳ್ಕೊಟ್ಟು ಎಸ್ಟೇಟ್ಗೆ ಹಿಂದಿರುಗಿದಳು. ಅವಳ ಮನಸ್ಸು ಮಕ್ಕಳ ಕೋಣೆಯಲ್ಲಿ ಫೋಟೋ ನೋಡಿದ ಮೇಲೆ ಅಸ್ವಸ್ಥವಾಗಿದೆ. ಅವಳು ಇನ್ನೂ ಮಕ್ಕಳ ಕೋಣೆಯಲ್ಲೇ ಕುಳಿತಿದ್ದಾಳೆ. ಹಾಗಾದರೆ ಈ ಫೋಟೋದಲ್ಲಿಯ ವಿಷ್ಣುಮೂರ್ತಿಯ ಮಗಳು ಭೂಮಿಯಾದರೆ ಸೂರ್ಯ ವಿಷ್ಣುಮೂರ್ತಿ ಹಾಗೂ ತನ್ನ ಮಗ, ಅಯ್ಯೋ ಅಣ್ಣ ತಂಗಿಯರ, ಛೇ, ಕಲ್ಪಿಸಲು ಸಾಧ್ಯವಿಲ್ಲ. ಏಕೋ ಎಡಗೈ ತುಂಬ ನೋವುತ್ತಿದೆ. ಎದೆ ನೋವು. ಆ ನೋವು ಬೆನ್ನಿಗೆ ವ್ಯಾಪಿಸಿ ಚಳಕ ಉಂಟಾಗುತ್ತಿದೆ. ತಡೆಯಲಾಗುತ್ತಿಲ್ಲ. ಮೈಯೆಲ್ಲ ಬೆವರಿದೆ. ರಾಮಕ್ಕ ಕೆಳಗೆ ಹಜಾರದಲ್ಲಿ ಮಲಗಿದ್ದಾಳೆ. ಅಡುಗೆ ನರ್ಮದಮ್ಮ ಅಡುಗೆ ಮನೆಯ ಮೂಲೆಯಲ್ಲಿ ಮಲಗಿದ್ದಾರೆ. ಅವಳಿಗೆ ಹೃದಯಾಘಾತವಾಗುತ್ತಿದೆ. ಒಂದು ರಹಸ್ಯವನ್ನು ತನ್ನಲ್ಲೇ ಬಚ್ಚಿಟ್ಟು ಸಾಯುತ್ತಿದ್ದಾಳೆ. ಮಾರನೇ ದಿನ ರಾಮಕ್ಕ ನನ್ನನ್ನು ಹುಡುಕುತ್ತಾ ಅವಳಿದ್ದ ಕೋಣೆ ಹತ್ತಿರ ಬಂದು ವಿಮಲಮ್ಮ, ವಿಮಲಮ್ಮ ಎಂದು ಕೂಗಿದಳು. ಯಾವ ಪ್ರತಿಕ್ರಿಯೆ ಬಾರದಿದ್ದಾಗ ಹತ್ತಿರ ಬಂದು ಶರೀರ ಅಲ್ಲಾಡಿಸಿದಳು. ಅವಳ ಪ್ರಾಣಪಕ್ಷಿ ಯಾವಾಗಲೂ ಹಾರಿ ಹೋಗಿತ್ತು. ರಾಮಕ್ಕನ ಅಳುವನ್ನು ಕೇಳಿ ಅಲ್ಲಿಗೆ ಬಂದ ನರ್ಮದಮ್ಮ ಅಲ್ಲಿಯ ದೃಶ್ಯ ನೋಡಿ ಕಲ್ಲಾಗಿ ನಿಂತರು. ವಿಮಲಮ್ಮನ ತಾಯಿಯ ಸಾವಿಗೂ ನಾನೇ ಸಾಕ್ಷಿಯಾದೆ, ಈಗ ಮಗಳ ಸಾವಿಗೂ ನಾನೇ ಸಾಕ್ಷಿಯಾದೆ ಎಂದು ರಾಮಕ್ಕ ಹಲುಬುತ್ತಿದ್ದಳು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.